ನಮಸ್ತೆ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪ ಅಂತಂದರೆ, ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ಯಾಕೆ ನೋಡಬಾರ್ದು ಅಂತ ಅಂತಾರೆ. ಚಂದ್ರನ ನೋಡಿದ್ರೆ ಒಂದು ಅಪವಾದ ನಮ್ಮ ಮೇಲೆ ಬರುತ್ತೆ ಅಂತ ಹೇಳ್ತಾರೆ. ಆ ಅಪವಾದ ಬರಬಾರ್ದು ಅಂದರೆ ಇವಾಗ ಚಂದ್ರನ ನೋಡಿದ್ರೆ ಏನು ಮಾಡಬೇಕು ಅಂತಂದರೆ, ಒಂದು ಸ್ಟೋರಿ ಇದೆ, ಸ್ಯಮಂತಕ ಉಪಾಖ್ಯಾನ ಅಂತ. ಅಂದರೆ ಸ್ಯಮಂತಕ ಮಣಿಯ ಒಂದು ಕಥೆ ಇದೆ, ಆ ಕಥೆನ ಹೇಳ್ತೀನಿ ಕೇಳಿ. ಆಗಿನ ಕಾಲದಲ್ಲಿ ಸತ್ರಾಜಿತ ಎಂಬ ಒಬ್ಬನು ರಾಜನಿದ್ದ. ಅವನು ಸೂರ್ಯನ ಪರಮ ಭಕ್ತನಾಗಿದ್ದ. ಸೂರ್ಯನನ್ನು ತಪಸ್ಸು ಮಾಡಿಬಿಟ್ಟು ಸ್ಯಮಂತಕ ಎಂಬ ಒಂದು ಮಣಿಯನ್ನು ಪಡ್ಕೊಳ್ತಾನೆ. ನಂತರ ಶ್ರೀಕೃಷ್ಣನು ಆ ಸ್ಯಮಂತಕ ಮಣಿಯನ್ನು ಉಗ್ರಸೇನ ಎಂಬ ರಾಜನಿಗೆ ಕೊಡು ಅಂತ ಹೇಳಿದಾಗ ಅದನ್ನು ಸತ್ರಾಜಿತ ರಾಜನು ಒಪ್ಪೋದಿಲ್ಲ. ಅದರ ಬದಲಿಗೆ ಸತ್ರಾಜಿತ ರಾಜನ ತಮ್ಮನಾದ ಪ್ರಸೇನನಿಗೆ ಆ ಒಂದು ಮಣಿಯನ್ನು ಕೊಡ್ತಾನೆ. ನಂತರ ಪ್ರಸೇನ ಮತ್ತು ಶ್ರೀಕೃಷ್ಣ ಇಬ್ಬರು ಸೇರಿಕೊಂಡು ಒಂದು ಕಾಡಿಗೆ ಹೋಗಿರ್ತಾರೆ. ಆ ಕಾಡಿಗೆ ಹೋದಾಗ ಅವರಿಬ್ಬರು ಒಂದು ದಾರಿ ಏನಾಗುತ್ತೆ, ಅದಲು ಬದಲು ಆಗಿಬಿಡುತ್ತೆ. ಆದಾಗ ಪ್ರಸೇನನಿಗೆ ಒಂದು ಸಿಂಹ ಸಾಯಿಸ್ಬಿಟ್ಟು ಆ ಮಣಿಯನ್ನು ತೊಗೊಂಡು ಹೋಗುತ್ತೆ. ಆ ಸಿಂಹನಿಗೆ ಆ ಜಾಂಬವಂತ ಏನು ಮಾಡ್ತಾನೆ, ಸಾಯಿಸ್ಬಿಟ್ಟು ಆ ಮಣಿಯನ್ನು ತಗೊಂಡು ಗುಹೆಗೆ ಹೋಗ್ಬಿಟ್ಟು ಆ ಜಾಂಬವಂತನ ಗುಹೆಯಲ್ಲಿ ಅವರ ಮಕ್ಕಳ ತೊಟ್ಟಿಲ ಮೇಲೆ ಇಡ್ತಾನೆ. ನಂತರ ಏನಾಗುತ್ತೆ, ಈ ಒಂದು ವಿಷಯ ಉಗ್ರಸೇನಿಗೆ ತಲುಪತ್ತೆ. ತಲುಪಿದಾಗ ಉಗ್ರಸೇನ ಏನು ಮಾಡ್ತಾನೆ, ಈ ಒಂದು ಕೆಲಸವನ್ನು ಶ್ರೀಕೃಷ್ಣನೇ ಮಾಡಿದ್ದು ಅಂತ ಹೇಳಿಬಿಟ್ಟು ಶ್ರೀಕೃಷ್ಣನ ಮೇಲೆ ಒಂದು ಅಪವಾದವನ್ನು ಹಾಕ್ತಾನೆ. ಆ ಒಂದು ಮಣಿಯ ಲೋಭದಿಂದ ಶ್ರೀಕೃಷ್ಣ ಪ್ರಸೇನನನ್ನು ಸಾಯಿಸಿದ ಅಂತ ಹೇಳಿಬಿಟ್ಟು ಆ ಒಂದು ಅಪವಾದ ಹಾಕ್ತಾನೆ. ಈ ಅಪವಾದವನ್ನು ಕಳೆದುಕೊಳ್ಳೋಕ್ಕೋಸ್ಕರ ಶ್ರೀಕೃಷ್ಣ ಏನು ಮಾಡ್ತಾನೆ, ಯಾದವರನ್ನ ಕರ್ಕೊಂಡು ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋದಾಗ ಅಲ್ಲಿ ಪ್ರಸೇನನ ಕುದುರೆ ಸತ್ತು ಬಿದ್ದಿರೋದು ಕಾಣುತ್ತೆ. ಅಲ್ಲಿಂದ ಏನಂತಂದರೆ ಸಿಂಹದ ಹೆಜ್ಜೆ ಗುರುತುಗಳು ಬಿದ್ದಿರುತ್ತೆ. ಅದನ್ನು ಹುಡ್ಕೊಂಡು ಹೋದಾಗ ಒಂದು ಕರಡಿಯ ಹೆಜ್ಜೆ ಗುರುತು, ಅಂದರೆ ಜಾಂಬುವಂತನ ಹೆಜ್ಜೆ ಗುರುತು ಇರುತ್ತೆ. ಅದನ್ನು ಹುಡ್ಕೊಂಡು ಹೋದಾಗ ಏನಾಗುತ್ತೆ, ಒಂದು ಗುಹೆ ಸಿಗುತ್ತೆ. ಆ ಗುಹೆ ಒಳಗಡೆ ಹೋದಾಗ ಅಲ್ಲಿ ಜಾಂಬವಂತನ ಮಗಳಾದ ಜಾಂಬವತಿಯು ಆ ಒಂದು ತೊಟ್ಟಿಲನ್ನ ತೂಗ್ತಾ ಇರ್ತಾಳೆ. ಆವಾಗ ಶ್ರೀಕೃಷ್ಣನ ನೋಡಿಬಿಟ್ಟು ಗಾಬರಿಯಿಂದ ಕೂಗ್ತಾಳೆ. ಆವಾಗ ಜಾಂಬವಂತ ಮತ್ತೆ ಎದ್ಬಿಟ್ಟು ಅಲ್ಲಿ ಶ್ರೀಕೃಷ್ಣ ಮತ್ತು ಜಾಂಬವಂತನ ಇಬ್ಬರದು ಒಂದು ಯುದ್ಧ ಆಗುತ್ತೆ. ಹೊರಗಡೆ ಏನಾಗುತ್ತೆ, ಆ ಯಾದವರು ಇವರಿಗೆ ಹನ್ನೆರಡು ದಿನಗಳ ದಿನಗಳವರೆಗೂ ಕಾಯ್ದು ಕೊನೆಗೆ ದ್ವಾ ದ್ವಾರಕಕ್ಕೆ ಹೋಗ್ತಾರೆ. ದ್ವಾರಕಕ್ಕೆ ಹೋಗ್ಬಿಟ್ಟು ಅಲ್ಲಿ ಎಲ್ಲ ವಿಷಯವನ್ನು ತಿಳಿಸ್ತಾರೆ. ನಂತರ ಎಪ್ಪತ್ತೆರಡು ಎಪ್ಪತ್ತೆರಡು ಅಲ್ಲ ಅನಿಸುತ್ತೆ, ಎಷ್ಟು ಅಂತಂದರೆ ಇಪ್ಪತ್ತೇಳು ಇಪ್ಪತ್ತೇಳು ದಿನಗಳ ಕಾಲ ಆ ಒಂದು ಯುದ್ಧ ಆಗುತ್ತೆ. ಆ ಯುದ್ಧ ಆದಮೇಲೆ ಕೊನೆಗೆ ಶ್ರೀಕೃಷ್ಣ ಶ್ರೀಕೃಷ್ಣನ ಒಂದು ರೂಪದಲ್ಲಿಯೇ ಏನಂತಂದರೆ ಶ್ರೀರಾಮನ ರೂಪವನ್ನು ಜಾಂಬವಂತನಿಗೆ ತೋರಿಸ್ತಾರೆ. ಆವಾಗ ಜಾಂಬವಂತ, ಓ ಇದು ಶ್ರೀಕೃಷ್ಣನ ಅವತಾರ, ಅಂದರೆ ರಾಮದೇವರ ಅವತಾರವೇ ಅಂತ ತಿಳಿದ್ಬಿಟ್ಟು ಅವರಿಗೆ ಶರಣಾಗತರಾಗಿ ಅದಕ್ಕೆ ಅವರ ಜಾಂಬವಂತನ ಮಗಳಾದ ಜಾಂಬವತಿಯನ್ನು ಶ್ರೀಕೃಷ್ಣನಿಗೆ ಮದುವೆ ಮಾಡಿಕೊಡ್ತಾರೆ. ಅದಕ್ಕೆ ಬಳುವಳಿಯಾಗಿ ಆ ಒಂದು ರತ್ನವನ್ನು ಅವರಿಗೆ ಶ್ರೀಕೃಷ್ಣನಿಗೆ ಕೊಟ್ಟು ಕಳಿಸ್ತಾರೆ. ಕೊನೆಗೆ ಈ ವಿಷಯ ಏನಂತಂದರೆ, ಶ್ರೀಕೃಷ್ಣ ಏನು ಒಂದು ಸಭೆಯನ್ನು ಮಾಡಿಬಿಟ್ಟು ಏನು ಮಾಡ್ತಾನೆ, ಜಾಂಬವತಿಯಿಂದ ಈ ಎಲ್ಲ ಕಥೆಯನ್ನು ಹೇಳಿಸ್ತಾನೆ. ಅಂದರೆ ಅಲ್ಲಿ ಏನೇನಾಯಿತು ಏನು ಅಂತ ಎಲ್ಲ ಹೇಳಿಸಿದಾಗ ಆವಾಗ ಶ್ರೀಕೃಷ್ಣನ ಮೇಲೆ ಬಂದಿರೋ ಒಂದು ಅಪವಾದ ಏನಾಗುತ್ತೆ, ಅಲ್ಲಿಗೆ ಪರಿಹಾರವಾಗುತ್ತೆ. ಇದೇ ಥರ ಏನು ಅಂತಂದರೆ, ಚಂದ್ರನ ನೋಡಿದಾಗ ನಿಮಗೇನಾದರೂ ಒಂದು ಅಪವಾದ ಬರುತ್ತೆ, ಬಟ್ ಈ ಕತೆ ಕೇಳಿದ್ರೆ ಆ ಅಪವಾದ ಎಲ್ಲ ಏನಾಗುತ್ತೆ, ಪರಿಹಾರ ಆಗುತ್ತೆ ಅಂತ ಹೇಳ್ಕೊಂಡು ಬಂದಿದ್ದಾರೆ ಮುಂಚೆಯಿಂದ. ನಾನು ಹೇಳಿದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ, ನನಗೆ ತಿಳಿದಿರೋ ಅಷ್ಟು ಹೇಳಿದ್ದೀನಿ. And thank you.